ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾವುದೇ ಕಾರಣಕ್ಕೂ ನೀನು ಈ ಕೇಸನ್ನು ಬಿಟ್ಕೊಡ್ದು ವಾದ ಮಾಡಿ ಗೆಲ್ಲಲೇಬೇಕು ಅಂತಾರೆ ಪೂರ್ಣಿಮಾ. ಅಮ್ಮ ಏನು ಹೇಳ್ತಿದ್ಯಮ್ಮ ಅಂತಾಳೆ ಭಾರ್ಗವಿ. ಇಷ್ಟು ವರ್ಷ ನೀನು ಯಾಕಾದರೂ ಲಾಯರ್ ಆದ್ಯೋ, ಯಾಕಿಂಥ ಕೇಸನ್ನು ತಗೋತೀಯೋ, ಯಾಕೆಲ್ಲ ಕಷ್ಟಗಳು ನಮ್ಮನೆಗೆ ಬರುತ್ತೋ ಅಂತ ತಲೆ ಕಟ್ಸ್ಕೊಂಡು ಸಾಯ್ತಿದ್ದೆ. ಆದರೆ ಈಗ ಅದ್ರ ಹಿಂದೆ ಇರೋ ಕಾರಣ ಏನು ಅಂತ ನನಗೆ ಅರ್ಥ ಆಗಿದೆ ಅಂತಾರೆ ಪೂರ್ಣಿಮಾ. ಏನು ಕಾರಣ ಅಂತಾಳೆ ಭಾರ್ಗವಿ. ಅದನ್ನೆಲ್ಲ ನೀನು ನನ್ನ ಕೇಳಬೇಡ, ಒಟ್ಟಿನಲ್ಲಿ ನೀನು ಈ ಕೇಸನ್ನು ವಾದ ಮಾಡಬೇಕು, ಗೆಲ್ಲಬೇಕು ಅಷ್ಟೇ ಅಂತಾರೆ ಪೂರ್ಣಿಮಾ. ಅಮ್ಮ ನೀನು ಯಾಕೆ ಹೀಗೆ ಮಾತಾಡ್ತಿದ್ಯಾ, ಏನು ವಿಷಯ ಅಮ್ಮ ಅಂತಾಳೆ ಭಾರ್ಗವಿ. ಏನು ಹೇಳೋ ಪರಿಸ್ಥಿತಿಲಿ ನಾನಿಲ್ಲ ಭಾರ್ಗವಿ, ಆದರೆ ಇಷ್ಟು ದಿವಸ ನಿಮ್ಮ ಅಪ್ಪ ಕೆಲಸಕ್ಕೆ ಹೋಗದೆ ಮನೇಲಿ ಕೂತಿದ್ದಕ್ಕೆ ಕಾರಣ ಜೆ.ಪಿ ಪಾಟೀಲ್ ಅಂತ ಗೊತ್ತಾಗಿದೆ ಅಂತಾರೆ ಪೂರ್ಣಿಮಾ. ಅಮ್ಮ ಜೆ.ಪಿ ಪಾಟೀಲ ಅವ್ರು ಏನು ಮಾಡಿದರು ಅಂತಾಳೆ ಭಾರ್ಗವಿ. ಆಗ ಪೂರ್ಣಿಮಾ ಗಂಡನ ಮುಖ ನೋಡ್ತಾರೆ. ಅವರೇನು ಹೇಳಬೇಡ ಅಂತ ತಲೆ ಅಲ್ಲಾಡಿಸ್ತಾರೆ. ಹೇಳಬೇಕು ಅಂತಿದ್ರೆ ನೇರವಾಗಿ ವಿಷಯ ಹೇಳ್ತಿದ್ದೆ, ನನ್ನನ್ನೇನು ಕೇಳಬೇಡ ಅಂತಾರೆ ಪೂರ್ಣಿಮಾ. ಹೀಗೆ ಒಗ್ಟೊಗ್ಟಾಗಿ ಮಾತಾಡಿದರೆ ನನಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗುತ್ತಮ್ಮ, ದಯವಿಟ್ಟು ಅದೇನಂತ ಹೇಳು, ಜೆ.ಪಿ ಪಾಟೀಲ್ ಅಪ್ಪಂಗೆ ಏನು ಮಾಡಿದರು ಅಂತಾಳೆ ಭಾರ್ಗವಿ. ಅವ್ರು ಕೋರ್ಟ್ಗೆ ಹೋಗದೆ ಕೈ ಕಟ್ಕೊಂಡು ಮನೇಲಿ ಕೂತ್ಕೊಳ್ಳೋ ಹಾಗೆ ಮಾಡಿದ್ದಾರೆ, ಅವ್ರ ಕೈನ ಕಟ್ ಹಾಕಿದ್ದಾರೆ ಭಾರ್ಗವಿ. ಇಷ್ಟು ವರ್ಷ ಇವ್ರ ಮನೇಲಿ ಕೂತು ನೋವು ಅನುಭವಿಸಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಭಾರ್ಗವಿ. ನಿಮ್ಮ ಅಪ್ಪಂಗೆ ಎಷ್ಟು ಸಲ ಪ್ಯಾನಿಕ್ ಅಟ್ಯಾಕ್ ಆಗ್ತಾ ಇತ್ತು, ಆಗೆಲ್ಲ ಇವ್ರಿಗೆ ಏನು ತೊಂದರೆ ಆಗುತ್ತೋ ಅಂತ ನನ್ನ ಜೀವನ ಕೈಯಲ್ಲಿ ಹಿಡ್ಕೊಂಡು ಬದುಕಿದ್ದೀನಿ ಕಣೆ. ಇದೆಲ್ಲ ನಿನಗೆ ನೆನಪಿದೆಯಲ್ವಾ ಭಾರ್ಗವಿ? ನೀನು ಬೃಂದ ಚಿಕ್ಕವರಾಗಿದ್ದಾಗ ಆಟ ಆಡಿಕೊಂಡು ಇವ್ರ ಹತ್ರ ಹೋಗ್ತಿದ್ರಿ, ಇವ್ರು ನೋಡಿಕೊಂಡು ಮೂಲೆಯಲ್ಲಿ ಕೂತಿರ್ತಿದ್ರಲ್ಲ, ಆವಾಗೆಲ್ಲ ನೀವು ನನ್ನ ಕೇಳ್ತಿರ್ಲಿಲ್ವಾ ಅಪ್ಪ ಯಾಕಮ್ಮ ಹಾಗಿದ್ದಾರೆ, ಅಪ್ಪಂಗೆ ಹುಷಾರಿಲ್ವಾ ಅಂತ? ನೀವು ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರನೇ ಇರಲಿಲ್ಲ ಭಾರ್ಗವಿ. ಅದಕ್ಕೆಲ್ಲ ನನಗೆ ಇವತ್ತು ಉತ್ತರ ಬೇಕು. ಅಚಾನಕ್ಕಾಗಿ ಮನೆಗೆ ಬಂದು ಗಾಬರಿಯಾಗಿ ಪೂರ್ಣಿ ನಾನು ಇನ್ನು ಕೋರ್ಟಿಗೆ ಹೋಗಲ್ಲ ಅಂದರು. ಆವಾಗ ನನಗೆ ಆಯ್ತಲ್ಲ ಆ ನೋವು ಸಂಕಟ, ಅದಕ್ಕೆ ನನಗೆ ಉತ್ತರ ಬೇಕು. ಎಷ್ಟೋ ದಿನ ಮೂರು ಹೊತ್ತು ಊಟಕ್ಕೆ ಗತಿ ಇಲ್ಲದೆ ಇರೋ ಥರ ಬದುಕಿದ್ದೀವಿ, ಅದಕ್ಕೆ ನನಗೆ ಉತ್ತರ ಬೇಕು. ಕಾಲಚಕ್ರದಲ್ಲಿ ಒಂದು ಸಲ ನಮಗೆ ಕಷ್ಟ ಕಾಲ ಬಂದರೆ ಮುಂದೆ ಒಳ್ಳೆ ಕಾಲ ಬಂದೇ ಬರುತ್ತೆ. ಈಗ ನಮ್ಮ ಸಮಯ ಬಂದಿದೆ ಭಾರ್ಗವಿ, ನೀನು ಸರದಿ ಬಂದಿದೆ, ನೀನು ಈ ಕೇಸ್ ಗೆಲ್ಲಬೇಕು ಮಗಳೇ, ಜೆ.ಪಿ ಪಾಟೀಲ್ ವಿರುದ್ಧ ನೀನು ಗೆಲ್ಲಲೇಬೇಕು ಅಂತಾರೆ ಪೂರ್ಣಿಮಾ. ಏ ಪೂರ್ಣಿ, ಏನು ಮಾಡ್ತಿದ್ದೀಯ ನೀನು? ಬುದ್ಧಿಗಿದ್ದಿ ಇದೆಯಾ ನಿನಗೆ? ನಾನು ನನ್ನ ಹಳೆ ನೋವನ್ನು ಹೇಳ್ಕೊಂಡಿದ್ದು ಅವಳ ವಿರುದ್ಧ ಎತ್ಕಟ್ಟು ಅಂತಲ್ಲ, ಆ ರಾಕ್ಷಸರಿಂದ ಆಗೋ ಅನಾಹುತನ ತಪ್ಪಿಸು ಅಂತ ಅಂತಾರೆ ಭಾರ್ಗವಿಯಪ್ಪ. ಮಾತಾಡಬೇಡ್ರಿ ನೀವು, ನೀವು ಹೀಗಿರೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ ಅಂತಾರೆ ಪೂರ್ಣಿಮಾ. ಅಪ್ಪ ಇದಕ್ಕೆಲ್ಲ ಜೆಪಿನೇ ಕಾರಣ ಅಂತ ಯಾಕೆ ಹೇಳಲಿಲ್ಲ ಅಪ್ಪ ಅಂತಾಳೆ ಭಾರ್ಗವಿ. ನಾನೇನು ಹೇಳೋದಿಲ್ಲ, ಅವನು ತುಂಬ ಕೆಟ್ಟ ಮನುಷ್ಯ, ಸಂಧ್ಯಾ ಜೀವನನ ಹಾಳು ಮಾಡೋಕ್ಕೆ ಹೊರಟಿದ್ದಾನವನು. ಈಗಲಾದರೂ ಇದನ್ನೆಲ್ಲ ಅರ್ಥ ಮಾಡ್ಕೊಪುಟ್ಟಿ, ನಾನು ಪಟ್ಟ ಕಷ್ಟ ನೀನು ಪಡೋದಕ್ಕೆ ಹೋಗಬೇಡಮ್ಮ. ನಮಗೆ ಈ ಕೇಸು ಬೇಡ, ಏನು ಬೇಡ, ಅವ್ರ ಸಹವಾಸನೇ ಬೇಡ ನಮಗೆ. ಈ ಕೇಸ್ ಹೋದರೂ ಪರವಾಗಿಲ್ಲ, ಇನ್ನೊಂದು ಕೇಸ್ ಸಿಗುತ್ತೆ, ನೀನು ಒಳ್ಳೆ ಲಾಯರ್ ಆಗೇ ಆಗ್ತೀಯ. ಈ ಕೇಸನ್ನು ಬಿಟ್ಟ ಮೇಲೆ ನಿನಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಲಕ್ಷ್ಮಣ್ ಮಾವನ್ನ ಮದುವೆ ಮಾಡಿಕೊಂಡು ಸಂಸಾರ ಮಾಡು, ಈ ಜಂಜಾಟ ಎಲ್ಲ ಬೇಡ ಪುಟ್ಟಿ ಅಂತಾರೆ ಅಪ್ಪ, ನನ್ನ ಅಪ್ಪಂಗೆ ಮೋಸ ಆಗಿದೆ ಅಂತ ಗೊತ್ತಾದ ಮೇಲೆ ಬಿಟ್ಬಿಡ್ತೀನಾ ಅಂತಾಳೆ ಭಾರ್ಗವಿ. ಪುಟ್ಟಿ, ಅವ್ರು ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತಾರೆ ಅಪ್ಪ. ರೀ, ನೀವು ಈಗ ಅವಳನ್ನು ತಡಿಬೇಡಿ. ಈಗ ನಮ್ಮ ಭಾರ್ಗವಿ ಕಾಲ ರೀ, ಅದೇನಾಗುತ್ತೋ ಆಗಲಿ. ನಮ್ಮ ಪ್ರಾಣ ಒತ್ತೆ ಇಟ್ಟಾದರೂ ಪರವಾಗಿಲ್ಲ, ನಮ್ಮ ಮಗಳನ್ನು ನಾವು ಗೆಲ್ಲಿಸಲೇಬೇಕು. ಇವಳು ಗೆಲುವು ನಿಮ್ಮ ಸೋಲಿಗೆ ಉತ್ತರ ಆಗಬೇಕು ರೀ. ಇಷ್ಟು ದಿನ ಸಂಧ್ಯನ ಕೇಸ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋರಾಟ ಮಾಡ್ತಿದ್ದೆ. ಅದ್ರ ಜೊತೆ ನಿಮ್ಮ ಅಪ್ಪನ ಹೆಸರಿಗೆ ಅಂಟ್ಕೊಂಡಿರೋ ಕಳಂಕನ ಅಳಿಸ್ತೀನಿ, ಅವ್ರು ಮತ್ತೆ ಎಲ್ಲ ಎದುರಿಗೆ ತಲೆ ಎತ್ತಿ ಓಡಾಡೋ ಹಾಗೆ ಮಾಡ್ತೀನಿ ಅಂತ ನನಗೆ ಮಾತು ಕೊಡು ಅಂತಾರೆ ಪೂರ್ಣಿಮಾ. ಅಪ್ಪ ಯಾವ ಕೋರ್ಟಲ್ಲಿ ತಲೆ ತಗ್ಗಿಸಿ ನಿಂತರು ಅದೇ ಕೋರ್ಟಲ್ಲಿ ಅಪ್ಪಂದು ಯಾವುದು ತಪ್ಪಿಲ್ಲ ಅಂತ ನಾನು ಸಾಬೀತು ಮಾಡ್ತೀನಿ. ನಮ್ಮ ಅಪ್ಪ ಯಾವ ಕೋರ್ಟಲ್ಲಿ ತಲೆ ತಗ್ಗಿಸಿ ನಿಂತರು ಅದೇ ಕೋರ್ಟಲ್ಲಿ ಅಪ್ಪ ತಲೆ ಎತ್ತು ಹಾಗೆ ಮಾಡ್ತೀನಿ. ಭಾರ್ಗವಿಎಲ್ಎಲ್ಬಿ ಮಾಡ್ತಾ ಇರೋ ಪ್ರಮಾಣ ಅಂತ ಅಮ್ಮನ ಕೈ ಮೇಲೆ ಕೈ ಇಡ್ತಾಳೆ ಭಾರ್ಗವಿ. ನಂತರ ಅಮ್ಮನ ತಪ್ಕೋತಾಳೆ. ಈಚೆ ಕೋರ್ಟ್ ಹತ್ರ ಜೆಪಿ ಫೋನಲ್ಲಿ ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ ಅಂದರೆ ಏನರ್ಥ? ಅವಳಿಗೆ ಯಾರೋ ಹೆಲ್ಪ್ ಮಾಡ್ತಿದ್ದಾರೆ, ಅದು ಯಾರು ಬೇಗ ಅಂತ ಕಂಡು ಹಿಡಿ ಅಂತಾರೆ. ಜೂನಿಯರ್ ಲಾಯರ್ ಆಗಿರ್ಬೋದಾ ಸರ್ ಅಂತಾನೆ ಶ್ಯಾಮ್. ನನಗೆ ಗೊತ್ತಿಲ್ಲ, ಭಾರ್ಗವಿ ಸಂಧ್ಯೆನ ಹುಡ್ಕೋಕೆ ಮುಂಚೆ ನಾವು ಅವಳನ್ನು ಹುಡುಕಬೇಕು, ಅರ್ಥ ಆಯ್ತಾ ಅಂತಾರೆ ಜೆಪಿ. ಅರ್ಥ ಆಯಿತು ಸರ್ ಅಂತಾನೆ ಶ್ಯಾಮ್. ಒಂದು ಕೆಲಸ ಮಾಡು, ವಿಕ್ಕಿನ ಮತ್ತೆ ವಿಚಾರಿಸು, ಅವನೇನಾದರೂ ಮುಚ್ಚಿಟ್ಟಿದ್ರೆ ಬಾಯಿ ಬಿಡಿಸು ಅಂತ ಕಾಲ್ ಕಟ್ ಮಾಡ್ತಾರೆ. ಈಚೆ ಶ್ಯಾಮ್ ಇವಳಿಂದ ಜೀವನದಲ್ಲಿ ನೆಮ್ಮದಿನೇ ಇಲ್ಲ ಆಗಿದೆ. ಒಂದು ಕಡೆ ಆ ಜೆಪಿ ಸರ್ ಬೈತಿದ್ದಾರೆ, ಇನ್ನೊಂದು ಕಡೆ ಆ ಸಂಧ್ಯೆ ಬೇರೆ ಸಿಗ್ತಿಲ್ಲ, ಇದರಿಂದ ನನ್ನ ಲಾಯರ್ ಕೆಲಸ ಹೋಗೋ ಥರ ಇದೆ ಅಂತಾನೆ. ಆಗ ಚರಣ್ ಬಂದು, ಶ್ಯಾಮ್ ಯಾಕೆ ಇಷ್ಟೊಂದು ಟೆನ್ಷನಲ್ಲಿದೆಯಾ, ಏನಾಯಿತು? ಡ್ಯಾಡ್ ಕೂಡ ಟೆನ್ಷನಲ್ಲಿದ್ದರು, ಯಾರು ನಿಮಗೆ ಟೆನ್ಷನ್ ಕೊಡ್ತಿರೋದು ಅಂತಾನೆ. ಭಾರ್ಗವಿ ಅಂತ ಸರ್, ಪಕ್ಕಾ ಕಿರಿಕ್ ಲಾಯರ್ ಅಂತಾನೆ ಶ್ಯಾಮ್. ಭಾರ್ಗವಿನ ಶ್ಯಾಮ್? ಅಪೋನೆಂಟ್ ಲಾಯರ್ ಹೆಸರು ಭಾರ್ಗವಿನ ಅಂತಾನೆ ಚರಣ್. ಹೌದು ಸರ್, ತುಂಬ ಡ್ಯಾರಿಂಗು, ಅವಳು ಏನು ಹೇಳ್ತಾಳೋ ಅದನ್ನೇ ಮಾಡ್ತಾಳೆ, ಸುಮ್ಮನೆ ಏನೇನೋ ಕಾಂಪ್ಲಿಕೇಶನ್ ಮಾಡ್ತಾಳೆ ಸರ್, ಜೆಪಿ ಸರ್ ನನ್ನ ಬೈತಾರೆ ಅಂತಾನೆ ಶ್ಯಾಮ್. ಸರಿ ಸರಿ, you carry on ಅಂತ ರೂಮಿಗೆ ಬಂದು ಅಪ್ಪನ ಜೊತೆ ಫೈಟ್ ಮಾಡ್ತಿರೋ ಅಪೋನೆಂಟ್ ಲಾಯರ್ ನನ್ನ ಭಾರ್ಗವಿನ ಅಂತಾನೆ ಚರಣ್. ಆಗ ಬೃಂದ ಬಂದು ಚರಣ್ ಅಂತಾಳೆ. ಅಪ್ಪನ ಜೊತೆ ಫೈಟ್ ಮಾಡ್ತಿರೋ ಲಾಯರ್ ನನ್ನ ಭಾರ್ಗವಿ ಬೃಂದ, ನನ್ನ ಭಾರ್ಗವಿ ಅಂತಾನೆ ಚರಣ್. ಚರಣ್ ಸ್ಟಾಪ್ it, ಏನಂದೆ? ನಿನ್ನ ಭಾರ್ಗವಿನ? ನಿನ್ನವಳು ಅಂತ ಯಾರಾದರೂ ಇದ್ದರೆ ಅದು ಈ ಬೃಂದ ಮಾತ್ರ. ಇನ್ನೊಂದು ಸಲ ನೀನು ಈ ತರಹ ಅಂದರೆ ಚೆನ್ನಾಗಿರಲ್ಲ ಅಂತಾಳೆ ಬೃಂದ. ಅದನ್ನು ಕೇಳೋಕೆ ನೀನು ಯಾರು ಅಂತಾನೆ ಚರಣ್. ನಾನು ನಿನ್ನ ಹೆಂಡತಿ, ನೀ ನನ್ನ ಗಂಡ, ಅದೇ ಸತ್ಯ ನೆನಪಿರಲಿ ಅಂತಾಳೆ ಬೃಂದ. ನೀ ನನ್ನ ಹೆಂಡತಿ ಅಂತಾನೆ ಅನ್ಕೋ, ಆದರೆ ಅದು 14 ದಿನ ಮಾತ್ರ. ಎಷ್ಟು ತಗೋಬೇಕು ಏನು ತಗೋಬೇಕು ಅಂತ ಲೀಸ್ಟ್ ಮಾಡ್ಕೊಂಡಿದ್ಯಲ್ಲ ಬೃಂದ, ಹಾಗೇನಾದರೂ ಲೀಸ್ಟ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊ, ಉಳಿದಿರೋದು 14 ದಿನ ಮಾತ್ರ ಅಂತ ಚರಣ್ ಹೋಗ್ತಾನೆ. ಈಚೆ ಅರ್ಜುನ್ ವಂದನಾನ ಮೀಟ್ ಮಾಡ್ತಾನೆ. ಯಾಕೆ ಮುಜುಗರ ಪಟ್ಕೋತೀಯ, ನಾವಿಬ್ಬರು ಮದುವೆ ಆಗೋರು ಅಂತಾಳೆ ವಂದನಾ. ವಂದನಾ, ನಿನಗೊಂದು ವಿಷಯನ ನಾನು ಹೇಳಬೇಕಿತ್ತು ಅಂತಾನೆ ಅರ್ಜುನ್. ಹೇಳು ಅರ್ಜುನ್, ನೀನು ಈ ಥರ ನನ್ನ ಪ್ರೈವೇಟಾಗಿ ಕರೆದು ಮಾತಾಡಲಿ ಅಂತ ವೆಯ್ಟ್ ಮಾಡ್ತಿದ್ದೆ ಗೊತ್ತಾ, ನನ್ನ ಫೀಲಿಂಗ್ಸ್ನ ಕೊನೆಗೂ ಅರ್ಥ ಮಾಡ್ಕೊಂಡಿಯಲ್ಲ ಅಂತಾಳೆ ವಂದನಾ. ನಾನೇನು ಹೇಳಬೇಕು ಅಂತಾನೆ ಅರ್ಜುನ್. I love you ಅಂತ ಹೇಳ್ತೀಯಾ ಅಂತಾಳೆ ವಂದನಾ. ನೀನು ಇಮ್ಯಾಜಿನ್ ಮಾಡ್ಕೊಳ್ಳೋ ಥರ ಏನೂ ಇಲ್ಲ ವಂದನಾ, ಆ್ಯಕ್ಚುಲಿ ಈ ಮದುವೆ ಬಗ್ಗೆ ನನಗೆ ಇಂಟ್ರೆಸ್ಟೇ ಇಲ್ಲ ಅಂತಾನೆ ಅರ್ಜುನ್. ಅಷ್ಟೇ ತಾನೇ, ಎಂಗೇಜ್ಮೆಂಟ್ ಆದಮೇಲೆ ಮದುವೆಗೆ ಲಾಂಗ್ ಗ್ಯಾಪ್ ಕೊಟ್ಕೊಳ್ಳೋಣ ಬಿಡು, ಇಲ್ಲ ಅಂದರೆ ಒಂದು ವರ್ಷ ಲಿವಿಂಗಲ್ಲಿರೋಣ, ಆರಾಮಾಗಿ ಲವ್ ಬರ್ಡ್ಸ್ ಥರ ಜಾಲಿಯಾಗಿ ತಿರುಗಾಡ್ಕೊಂಡಿರೋಣ ಅಂತಾಳೆ ವಂದನಾ. ಹಾಗಲ್ಲ ವಂದನಾ, ನನಗೆ ಈ ಮದುವೆ ಬೇಡ, ನಿನ್ನ ಮೇಲೆ ನನಗೆ ಯಾವ ಫೀಲಿಂಗ್ಸು ಇಲ್ಲ ವಂದನಾ. ನಾನು ಬೇರೆ ಹುಡುಗಿನ ಇಷ್ಟಪಡ್ತಿದ್ದೀನಿ, ಅವಳಿಲ್ಲದೆ ಇರೋ ಲೈಫ್ನ ಅವಳ ಜಾಗದಲ್ಲಿ ಬೇರೆ ಯಾರನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತಾನೆ ಅರ್ಜುನ್. ಆಗ ವಂದನಾ ಅಳ್ತಾಳೆ. ಪ್ಲೀಸ್ ವಂದನಾ ಅಳಬೇಡ, ನಿನ್ನ ಫೀಲಿಂಗ್ಸ್ ಅರ್ಥ ಆಗುತ್ತೆ, ಆದರೆ ನಾನು ಇನ್ನೊಂದು ಹುಡುಗಿನ ಇಷ್ಟಪಡ್ತಿದ್ದೀನಿ, ನಿನ್ನ ಮೇಲೆ ಯಾವ ಫೀಲಿಂಗ್ಸು ಇಲ್ಲ ನನಗೆ ಅಂತಾನೆ ಅರ್ಜುನ್. ಆ ಹುಡುಗಿ ಅಂದರೆ ನಿನಗೆ ಅಷ್ಟೊಂದು ಇಷ್ಟನಾ ಅರ್ಜುನ್ ಅಂತಾಳೆ ವಂದನಾ. ಎಸ್ ಸಾರಿ, ನನ್ನ ಮಾತಿಂದ ನಿನಗೆ ಹರ್ಟ್ ಆಗಿರ್ಬೋದು, ನಾನು ಹೇಳದೇ ಇದ್ದರೆ ನಮ್ಮಿಬ್ಬರ ಲೈಫ್ ಹಾಳಾಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊ ಅಂತಾನೆ ಅರ್ಜುನ್. ಆದರೆ ನಾನು ನಿನ್ನ ಇಷ್ಟಪಡ್ತಿದ್ದೀನಿ ಅಲ್ವಾ ಅರ್ಜುನ್, ನನ್ನ ಅರ್ಥ ಮಾಡ್ಕೊಳ್ಳೋ ಅರ್ಜುನ, ಆಯಿತಾ, ನೀನು ಅವಳನ್ನು ಲವ್ ಮಾಡುವ ಅಂತಾಳೆ ವಂದನಾ. Thank you so much ಅಂತಾಳೆ ಅರ್ಜುನ್. ಆದರೆ ಮದುವೆ ಮಾತ್ರ ನನ್ನೇ ಆಗಬೇಕು ಅಂತಾಳೆ ವಂದನಾ. ಏನಂದೆ ಅಂತಾನೆ ಅರ್ಜುನ್. ಆಗ ವಂದನಾ ಅರ್ಜುನ್ ಕೊರಳ್ಪಟ್ಟಿನ ಇಟ್ಕೊಂಡು ಮದುವೆ ಮಾತ್ರ ನನ್ನೇ ಆಗಬೇಕು ಅಂತಾಳೆ. ವಂದನಾ ಕೈ ತೆಗಿ ಅಂತ ಕೂಗ್ತಾನೆ ಅರ್ಜುನ್. ಆಗ ವಂದನಾ ಅವನ್ನ ತಬ್ಕೊಂಡು ನೀ ನನ್ನವನು, ನನ್ನ ಅವನು ಮಾತ್ರ, ಯಾರಿಗೂ ಬಿಟ್ಕೊಡಲ್ಲ ನಿನ್ನ ಅಂತಾಳೆ. ಆಗ ಅರ್ಜುನ್ ವಂದನಾನ ತಳ್ತಾನೆ. ಸರಿಯಾಗಿ ಕೇಳಿಸ್ಕೊ, ಹುಟ್ಟಿದಾಗಿಂದ ನಾನು ಕೇಳೋ ಮುಂಚೆ ಡ್ಯಾಡ್ ನನಗೆಲ್ಲನೂ ಕೊಡಿಸಿದ್ದಾರೆ. ನಾನು ಆಸೆ ಪಟ್ಟಿದ್ದೀನಿ ಅಂದರೆ ಆ ವಸ್ತು ನನಗೆ ಸಿಕ್ಕಿಲ್ಲ ಅನ್ನೋದೇ ಇಲ್ಲ. ನೀನಷ್ಟೇ ನನಗೆ ಬೇಕು, ನೀನು ಸಿಗ್ತೀಯಾ, ನೀನು ಇಷ್ಟು ಕಷ್ಟ, ನಿನ್ನ ಇಷ್ಟ ಕಷ್ಟ ನನಗೆ ಬೇಕಾಗಿಲ್ಲ. ನಾನು ಇಷ್ಟಪಟ್ಟ ಮೇಲೆ ಮಾತ್ರ ನನ್ನ ಮಾತೇ ನಡೆಯುತ್ತೆ. ನೀನು ಹ್ಞೂ ಅನ್ನು ಹ್ಞೂ ಅನ್ನು, ನಿನ್ನ ಮದುವೆ ನನ್ನ ಜೊತೆನೇ ಅಂತ ವಂದನಾ ಹೋಗ್ತಾಳೆ. ಈಚೆ ವಿಕ್ಕಿ ಇನ್ಸ್ಪೆಕ್ಟರ್ ಹತ್ರ ತುಂಬ ವಾಸನೆ ಹೊಡಿತಿದೆ ಸರ್, ಪ್ಲೀಸ್ ಹೊರಗಾದರೂ ಕೂರಿಸಿ ಅಂತಾನೆ. ನೀನು ಹೇಳಿದ ಕಡೆ ಕೂರ್ಸೋಕ್ಕೆ ನಿನ್ನೆ ನೀನು ಮಾವನ ಮನೆ ಅಂದ್ಕೊಂಡ್ಯೇನೋ? ಮೊದಲು ಸಂಧ್ಯಾ ಎಲ್ಲಿದ್ದಾಳೆ ಅಂತ ಬೊಗಳು, ಬಿಟ್ಟು ಕಳಿಸ್ತೀನಿ. ಬಂದರು ನೋಡು ನಿಮ್ಮ ಲಾಯರ್ ಅಂತಾರೆ ಇನ್ಸ್ಪೆಕ್ಟರ್. ಸರ್, ನನ್ನ ಕ್ಲೈಂಟ್ ಜೊತೆಗೆ ಸ್ವಲ್ಪ ಮಾತಾಡಬೇಕಿತ್ತು ಅಂತಾನೆ ಶ್ಯಾಮ್. ರೀ ಮಾಯಣ್ಣ, ಅದೇನು ನೋಡ್ರಿ ಅಂತ ಇನ್ಸ್ಪೆಕ್ಟರ್ ಹೋಗ್ತಾರೆ. ಆಗ ವಿಕ್ಕಿ ಸೆಲ್ಲಿಂದ ಹೊರಗೆ ಬಂದು, ಎಷ್ಟು ದಿನ ಅಂತ ನಾನು ಇಲ್ಲೇ ಬಿದ್ದಿರಬೇಕು, ಬೇಗ ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತಾನೆ. ಸರ್, ಸಂಧ್ಯಾ ಎಲ್ಲಿದ್ದಾಳೆ ಅಂತ ಗೊತ್ತಿದ್ದರೆ ದಯವಿಟ್ಟು ಹೇಳಿಬಿಡಿ, ಅವಳು ಇಲ್ಲದೆ ತುಂಬ ಪ್ರಾಬ್ಲಮ್ ಆಗಿದೆ ಅಂತಾನೆ ಶ್ಯಾಮ್. ಅವಳು ಎಲ್ಲಿದ್ದಾಳೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಜೆ.ಪಿ ಅಂಕಲ್ ಮನೆಗೆ ಬರುವಷ್ಟರಲ್ಲಿ ಅವಳು ಅಲ್ಲಿರಲಿಲ್ಲ, ಅವಳೇ ಹೆದರ್ಕೊಂಡು ಓಡಿ ಹೋದ್ಲು ಅಂತ ನಾನು ಖುಷಿಯಾದೆ ಅಂತಾನೆ ವಿಕ್ಕಿ. ಆಗ ಇನ್ಸ್ಪೆಕ್ಟರ್ ಬಂದು, ಏಯ್ ಲಾಯರ್ ಹತ್ರನಾದರೂ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಲಾಯರ್ ಭಾರ್ಗವಿ ಅವರು ನಿನ್ನ ವಿರುದ್ಧ ಕೋರ್ಟ್ ಆರ್ಡರ್ಸ್ನ ತರ್ತಿದ್ದಾರೆ ಮಗನೇ, ಎಲ್ಲ ಎವಿಡೆನ್ಸು ನಿನ್ನ ವಿರುದ್ಧನೇ ಇದ್ದಾವೆ, ನೀನಾಗಿ ನೀನೇ ಬಾಯಿ ಬಿಟ್ಟರೆ ಸರಿ, ಇಲ್ಲ ಅಂದರೆ ಕಂಬಿ ಎಣಿಸೋದು ಫಿಕ್ಸ್, ಜಪ್ಪಯ್ಯ ಅಂದರೂ ಬೇಲ್ ಸಿಗಲ್ಲ ನೋಡ್ತಿರು ಅಂತಾರೆ. ಈಚೆ ಕೋರ್ಟ್ ಹತ್ರ ಭಾರ್ಗವಿ ಜೆ.ಪಿ ಹತ್ರ ಬಂದು ಎಕ್ಸ್ಕ್ಯೂಸ್ ಮೀ ಸರ್ ಅಂತಾಳೆ. ಎಸ್ ಅಂತ ಭಾರ್ಗವಿನ ನೋಡ್ತಾರೆ ಜೆ.ಪಿ. ನೀವೊಬ್ಬರು ಗ್ರೇಟ್ ಲಾಯರ್ ಅನ್ನೋದನ್ನು, ನಿಮ್ಮ ಪವರ್ ಏನು ಅನ್ನೋದನ್ನು ನನಗೆ ಅರ್ಥ ಮಾಡಿಸ್ಬಿಟ್ರಿ ಸರ್, thank you ಅಂತಾಳೆ ಭಾರ್ಗವಿ. ಏನು ಹೇಳ್ತಿದ್ಯಾ ಅಂತಾರೆ ಜೆ.ಪಿ. ಇಷ್ಟು ದಿನ ನಾನು ಈ ಕೇಸ್ ಬೇಕೇ ಬೇಕು, ನಾನು ಹೋರಾಡ್ತೀನಿ ಅಂದರೆ ನಮ್ಮ ಮನೆಯವರು ಬೇಡ ಅಂತಿದ್ರು, ಎಸ್ಪೆಷಲಿ ನಮ್ಮಮ್ಮ. ನೀವು ನಿಮ್ಮ ಫ್ರೆಂಡ್ ಕೊಟ್ಟಿರೋ ತೊಂದರೆಗೆ ಏನೇ ಆದರೂ ಈ ಕೇಸನ್ನು ಬಿಡಬೇಡ ಮಗಳೇ, ಈ ಕೇಸನ್ನ ಗೆಲ್ಲು ಅಂತ ನಮ್ಮಮ್ಮ ಸಪೋರ್ಟ್ಗೆ ನಿಂತಿದ್ದಾರೆ. ಸೂಪರ್ ಸರ್, ನೀವು ಒಂದೇ ದಿನದಲ್ಲಿ ತಾಯಿ ಮಗಳನ್ನ ಒಂದು ಮಾಡಿಬಿಟ್ರಲ್ಲ ಅಂತಾಳೆ Bhargavi. Nothing is personal here junior, everything is professional ಅಂತಾರೆ ಜೆ.ಪಿ. ರೋಡಲ್ಲಿ ಯಾವುದೋ ಹುಡುಗಿ ಜೊತೆ ಕೆಟ್ಟದಾಗಿ ನಡ್ಕೊಂಡ್ರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಆ ಹುಡುಗಿ ಜೊತೆ ನಿಂತ್ಕೋತೀನಿ ನಾನು. ಇನ್ನು ಮನೆಯವ್ರ ತಂಟೆಗೆ ಬಂದರೆ ಸುಮ್ಮನೆ ಇದ್ಬಿಡ್ತೀನಾ? No more professional sir, it's personal ಅಂತಾಳೆ ಭಾರ್ಗವಿ. ಸೀನಿಯರ್ ಆಗಿ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದು ಹೇಳ್ತಿದ್ದೀನಿ, ನಿನ್ನ ಜೀವನ ಹಾಳಾಗೋಗುತ್ತೆ ಅಂತಾರೆ ಜೆ.ಪಿ. ಮತ್ತೆ ನಿಮ್ಮ ಜೀವನ ಇನ್ನೂ ಹಾಳಾಗಿಲ್ಲ. ಮೋಸ್ಟ್ಲಿ ನಾನು ಬಂದಿರಲಿಲ್ವಲ್ಲ ಅದಕ್ಕೆ ಅನಿಸುತ್ತೆ. ಕಾಲ ಬದಲಾಗಿದೆ ಸರ್, ಜನ ಚೇಂಜ್ ಕೇಳ್ತಿದ್ದಾರೆ. ಇದು ನಮ್ಮಿಬ್ಬರ ಜೀವನದ ಮೆಗಾ ಸೀರಿಯಲ್. ಒಬ್ಬರು ಗೆಲ್ಲಲೇಬೇಕು, ಒಬ್ಬರು ಸೋಲ್ಲೇಬೇಕು. ನಾನು ಗೆಲ್ಲೋದು ಪಕ್ಕ, ನೀವೇನು ಮಾಡ್ತೀರಾ ಯೋಚನೆ ಮಾಡಿ ಅಂತಾಳೆ ಭಾರ್ಗವಿ. ಜೆ.ಪಿ ನಗ್ತಾ, ಅದು ಯಾವ ಕಾನ್ಫಿಡೆನ್ಸ್ ಇಟ್ಕೊಂಡು ಹೀಗೆಲ್ಲ ಮಾತಾಡ್ತಿದ್ಯೋ ಗೊತ್ತಾಗ್ತಿಲ್ಲ ಅಂತಾರೆ. ಇಷ್ಟು ದಿನ ಸಂಧ್ಯಾ ಕೂಗು ಮಾತ್ರ ಇತ್ತು, ಈಗ ಅದ್ರ ಜೊತೆಗೆ ಅಮ್ಮನ ಸೆಂಟಿಮೆಂಟ್ ಕೂಡ ಸೇರಿಕೊಂಡಿದೆ. ಮದರ್ ಸೆಂಟಿಮೆಂಟ್ ಇರೋ ಇದೇ ಅಂದಮೇಲೆ ಸೀರಿಯಲ್ ಸೂಪರ್ ಹಿಟ್ ಸರ್ ಅಂತಾಳೆ ಭಾರ್ಗವಿ. ನಾನು ನೋಡ್ತೀನಿ ಈ ಕೇಸನ್ನು ನೀನು ಹೇಗೆ ಗೆಲ್ತೀಯಾ ಅಂತ ಅಂತಾರೆ ಜೆ.ಪಿ. ನಿಮ್ಮ ಜೂನಿಯರ್ ಆಗಿ ಒಂದು ಮಾತು ಹೇಳ್ತೀನಿ ಸರ್, ನೆನ್ಪಿಟ್ಕೊಳ್ಳಿ. ಸಂಧ್ಯಾಗೆ ನಿಮ್ಮ ಕಡೆಯಿಂದನೋ ವಿಕ್ಕಿ ಕಡೆಯವರಿಂದನೋ ಸಣ್ಣ ಪ್ರಾಬ್ಲಮ್ ಆದರೂ, ಅವಳ ಮೈ ಮೇಲೆ ಒಂದು ಸಣ್ಣ ಗೀಟ್ ಬಂದರೂ ವಿಕ್ಕಿಗೆ ಜೈಲೂಟ ಫಿಕ್ಸ್ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.